ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ಕಾರ ನಡೆಸುತ್ತಿರುವ ಜಾತಿ ಗಣತಿಯಲ್ಲಿ ಕುರುಬ ಸಮಾಜದವರು ಜಾತಿ ಕಾಲಂನಲ್ಲಿ ಕುರುಬ, ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸುವಂತೆ ಕುರುಬ ಸಮಾಜದ ಮುಖಂಡ ಆನಂದಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಆದೇಶದಂತೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯದ ಎಲ್ಲ ಜಾತಿಗಳ ಪ್ರತಿಯೊಂದು ಕುಟುಂಬದ ಸಮಗ್ರ ಸಮೀಕ್ಷೆ ನಡೆಸಲು ಉದ್ದೇಶಿಸಿದೆ. ಸಮೀಕ್ಷೆಗಾಗಿ ತಂಡಗಳು ಮನೆಗಳಿಗೆ ಬಂದಾಗ ಜಾತಿ ಮತ್ತು ಇತರೆ ಸಂಬಂಧಿಸಿದಂಥ ಮಾಹಿತಿಯನ್ನು ನಿಖರವಾಗಿ ನೀಡಬೇಕಾಗಿರುತ್ತದೆ. ಅದರಲ್ಲೂ ಜಾತಿ ಹೆಸರು ನಮೂದಿಸುವಂತಹ ಸಂದರ್ಭದಲ್ಲಿ ಜಾಗೃತಿ ವಹಿಸಬೇಕು. ನಮ್ಮ ಸಮುದಾಯವನ್ನು ಪ್ರದೇಶವಾರು ಬೇರೆ ಬೇರೆ ಹೆಸರಿನಿಂದ ಕರೆಯುವುದು ಜಾರಿಯಲ್ಲಿದೆ. ಹಾಗಾಗಿ ಸಮುದಾಯದ ಹೆಸರನ್ನು ಬೇರೆ ಬೇರೆ ಹೆಸರಿನಲ್ಲಿ ನಮೂದಿಸಿದರೆ ನಮ್ಮ ಜನಸಂಖ್ಯೆ ಕಡಿಮೆಯಾಗಿ ಸರ್ಕಾರದ ಮೀಸಲಾತಿ ಪ್ರಮಾಣ ಕಡಿಮೆಯಾಗುವ ಸಂಭವವಿದೆ. ಹೀಗಾಗಿ ಜಾತಿ ಗಣತಿಯಲ್ಲಿ ಸರಿಯಾಗಿ ಸಮಾಜದ ಹೆಸರನ್ನು ನಮೂದಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ ಗೋಣೆಪ್ಪ, ಪರಶುರಾಮಪ್ಪ, ರಾಮಪ್ಪ, ಗಣೇಶಪ್ಪ, ಬೈರೇಶ್, ಹಾಲೇಶಪ್ಪ, ರೇವಣ್ಣ ಸೇರಿದಂತೆ ಮತ್ತಿತರರಿದ್ದರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಸಮಯದಿಂದಲೂ ಕೂಡ ಜಾತಿ ಸಮೀಕ್ಷೆ, ಆರ್ಥಿಕ ಸಾಮಾಜಿಕ ಸಮೀಕ್ಷೆಯ ಆಧಾರದ ಮೇಲೆ, ಶೈಕ್ಷಣಿಕ ಶೈಕ್ಷ ಸಮಿತಿಯ ಒಂದು ಸಮೀಕ್ಷೆಯ ಆಧಾರದ ಮೇಲೆ ಪ್ರತಿಯೊಂದು ಜಾತಿಯವರು ಕೂಡ ತಮ್ಮ ಗರಿಷ್ಠ ಮತ್ತು ಕನಿಷ್ಠ ಮಟ್ಟವನ್ನು ತೋರಿಸ್ಲಿಕ್ಕೋಸ್ಕರ ತಮ್ಮಲ್ಲಿರ್ತಕ್ಕಂಥ ಸ್ಟ್ರೆಂತ್ ಅಂತ ಏನು ಕರಿತೇವೆ ಅದನ್ನು ತೋರ್ಪಡಿಸ್ಬೇಕಂತೇಳಿ ರಾಜ್ಯ ಸರ್ಕಾರದ ಆದೇಶದನ್ವಯ ಎಲ್ಲ ಜಾತಿಯವರು ಕೂಡ ಸಮೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಕುರುಬ ಜನಾಂಗದವರು ಕೂಡ ಇವತ್ತು ನಾವು ನಮ್ಮ ರಾಜ್ಯ ಮಟ್ಟದ ಏನು ಮುಖಂಡರ ಆದೇಶದ ಮೇರೆಗೆ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ವಿಶೇಷವೆಂದರೆ ಒಂದು ಫಾರ್ಮ್ಯಾಟ್ ಅಂತಕ್ಕಂಥದ್ದು ಜಾತಿ ಆಧಾರದ ತುಂಬಲಿಕ್ಕೋಸ್ಕರ ಒಂದು ಫಾರ್ಮ್ಯಾಟನ್ನು ಕೊಟ್ಟಿದ್ದಾರೆ. ಆ ಏನು ನಮೂನೆ ಅಂತ ಏನು ಕರಿತೇವೆ, ಆ ನಮೂನೆಯಲ್ಲಿ ನಾವು ಎರಡು ಕಾಲಮನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಕುರುಬ ಸಮಾಜದವರು ಬರ್ಸ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇವೆ. ಎಲ್ಲೂ ಕೂಡ ಗೊಂದಲಕ್ಕೆ ಒಳಗಾಗಬಾರ್ದು. ಮೊದಲನೇದಾಗಿ ಧರ್ಮ ಅಂತ ಬಂದಿರತಕ್ಕಂಥ ಕಾಲಂನಲ್ಲಿ ಹಿಂದೂ ಅಂತಕ್ಕಂಥದ್ದನ್ನ ಬರೆಸ್ತಕ್ಕಂಥದ್ದು, ಧರ್ಮ ಅಂತಕ್ಕಂಥ ಕಾಲಂನ ಬಂದಲ್ಲಿ ಹಿಂದೂ ಎಂದು ಬರೆಸ್ತಕ್ಕಂಥದ್ದು. ಇನ್ನು ಜಾತಿ, ಇದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜಾತಿ ಅಂತಕ್ಕಂಥ ಕಾಲಂನಲ್ಲಿ ಬಹಳ ಸ್ಪಷ್ಟವಾಗಿ ಕುರುಬ ಕುರುಬ ಅಂತಕ್ಕ ಅಂತಕ್ಕಂಥದ್ದನ್ನ ಬರೆಸ್ತಕ್ಕಂಥದ್ದು. ಯಾಕೆ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಅಂದ್ರೆ, ಹಿಂದಿನ ಸಮೀಕ್ಷೆಯಲ್ಲಿ ನಮ್ಮ ಸಮಾಜದವರು ಹಾಲು ಮತ ಅಂತಕ್ಕಂಥದ್ದನ್ನ ಬರೆಸಿದ್ದಾರೆ. ಧರ್ಮ ಅಂತಕ್ಕಂಥ ವಿಚಾರ ಬಂದಾಗ ಇಲ್ಲಿ ಧರ್ಮ ಅಂತ ಅಂತಕ್ಕ ಬಂದಾಗಲೂ ಕೂಡ ನಾವು ಹಿಂದೂ ಅಂತಲೇ ಬರೀಬೇಕು. ಒಂದು ವೇಳೆ ಗೊಂದಲಕ್ಕೊಳಗಾಗಿ ಜಾತಿ ವಿಚಾರ ಬಂದಾಗ ಹಾಲು ಮತ ಅಂತ ಬರೆಯೋದು ಅಥವಾ ಕುರುಬ ಅಂತ ಬರೆಯೋದು ಬೇಡ. ಹಾಲು ಮತ ಕುರುಬ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ನಮಗೆ ಆಂತರಿಕವಾಗಿ ಒಂದೇ ಆಗಿದ್ರೂ ಕೂಡ ಸಮೀಕ್ಷೆಯ ಉದ್ದೇಶದಿಂದ ನಾವು ಕುರುಬ ಅಂತಕ್ಕಂಥದ್ದನ್ನು ಬರಿಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು.